ನಟಿ vidya balan ಈಗ ಬಾಲಿವುಡ್ನಲ್ಲಿ ಮೊದಲಿನಂತೆ ಸಕ್ರಿಯವಾಗಿಲ್ಲ. ಆದರೆ ನಟಿ ಸಾಮಾಜಿಕ ಮಾಧ್ಯಮದಲ್ಲಿ ಯಾವಾಗಲೂ ಸಕ್ರಿಯರಾಗಿದ್ದಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ವಿದ್ಯಾ ಅವರ ಅಭಿಮಾನಿಗಳ ಸಂಖ್ಯೆಯು ತುಂಬಾ ದೊಡ್ಡದಾಗಿದೆ. ವಿದ್ಯಾ ಈಗ ತಮ್ಮ ವೃತ್ತಿಪರ ಜೀವನಕ್ಕಾಗಿ ಸುದ್ದಿಯಲ್ಲಿಲ್ಲದಿದ್ರೂ ಅವರು ತಮ್ಮ ವೈಯಕ್ತಿಕ ಕಾರಣದಿಂದಾಗಿ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. ಬಾಲಿವುಡ್ನಲ್ಲಿ ತಮ್ಮ ವೃತ್ತಿ ಜೀವನವನ್ನ ಮುಂದುವರಿಸುವಾಗ vidya balan ಅವರ ಹೆಸರು ಅನೇಕ ಸೆಲೆಬ್ರಿಟಿಗಳೊಂದಿಗೆ ತಳುಕು ಹಾಕಿಕೊಂಡಿತ್ತು. ಆದ್ರೆ ಆ ಸಂಬಂಧ ಯಾರೊಂದಿಗೂ ಮದುವೆಗೆ ಕಾರಣವಾಗಲಿಲ್ಲ. ಅಂತಿಮವಾಗಿ ನಟಿ ನಿರ್ಮಾಪಕ ಸಿದ್ಧಾರ್ಥ್ ರಾಯ್ ಕಪೂರ್ ಅವರನ್ನ ಡಿಸೆಂಬರ್ ಹದಿನಾಲ್ಕು ಎರಡ್ ಸಾವಿರದ ಹನ್ನೆರಡರಂದು ವಿವಾಹವಾದರು. vidya balan ಮದುವೆಯಾಗಿ ಸುಮಾರು ಹದಿಮೂರು ವರ್ಷಗಳಾಗಿವೆ. ಆದ್ರೆ ನಟಿ ಇನ್ನೂ ತಾಯಿಯಾಗಿಲ್ಲ. ಸಂದರ್ಶನ ಒಂದರಲ್ಲಿ ವಿದ್ಯಾ ಮದುವೆಯ ನಂತರ ನಿರಂತರವಾಗಿ ಪಡೆಯುವ ಸಲಹೆಗಳ ಬಗ್ಗೆ ದೊಡ್ಡ ಹೇಳಿಕೆ ನೀಡಿದ್ದಾರೆ. vidya balan ಮೂವತ್ಮೂರನೇ ವಯಸ್ಸಿನಲ್ಲಿ ವಿವಾಹವಾದ್ರು. ಮದುವೆಯ ನಂತರ ಜನರು ನಟಿಯನ್ನ ಮದುವೆಯ ನಂತರ ನಿಮ್ಮ ಯೋಜನೆಗಳೇನು ಅಂತ ಕೇಳ್ತಾರೆ. ಈ ಕುರಿತು ಮಾತನಾಡಿದ ವಿದ್ಯಾ, ಜನರು ನನಗೆ ಉಚಿತ ಸಲಹೆ ನೀಡ್ತಾ ಇದ್ರು. ಮದುವೆಯ ನಂತರ ನೀವು ಮಗುವಿಗೆ ಜನ್ಮ ನೀಡಬೇಕು. ನಾನು ಪ್ರತಿ ತಿಂಗಳು ಗರ್ಭಿಣಿ ಆಗಿದ್ದಾಗ ನನ್ನ ಫೋಟೋಗಳನ್ನ ಕ್ಲಿಕ್ ಮಾಡಿ ನನಗೆ ಬೇಬಿ ಬಂಪ್ ಇದೆಯಾ ಅಂತ ಕೇಳಲಾಗ್ತಾ ಇತ್ತು. ನಾನು ಉತ್ತರಿಸಲು ಬಯಸೋದಿಲ್ಲ. ನನಗೆ ಹೊಟ್ಟೆ ಇದೆ. ಜನರು ಮದುವೆ ಮತ್ತು ಮಕ್ಕಳ ಬಗ್ಗೆ ಪ್ರಶ್ನೆಗಳನ್ನ ಕೇಳೋದನ್ನ ನಿಲ್ಲಿಸ್ಬೇಕು. ನೀವು ಮದುವೆ ಆದಾಗ ಜನರು ಯಾವಾಗಲೂ ನೀವು ಯಾವಾಗ ಮಕ್ಕಳಿಗೆ ಜನ್ಮ ನೀಡ್ತೀರಿ ಅಂತ ಕೇಳ್ತಾರೆ ಎಂದು ವಿದ್ಯಾ ಬಿಚ್ಚಿಟ್ಟಿದ್ರು. ನಿಮ್ಮ ವೈವಾಹಿಕ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ರೆ ಅದಕ್ಕೆ ಪರಿಹಾರ ಮಗು. ಮದುವೆ, ಮಕ್ಕಳು ಅಥವಾ ಕುಟುಂಬವು ಯಾವುದೇ ಹುಡುಗಿಯ ಜೀವನದ ಸಮಸ್ಯೆಗಳಿಗೆ ಪರಿಹಾರವಾಗಲು ಸಾಧ್ಯ ಇಲ್ಲ ಅಂತ ವಿದ್ಯಾ ಹೇಳಿದ್ರು. ವಿದ್ಯಾ ತಮ್ಮ ನೇರ ಹೇಳಿಕೆಗಳಿಗಾಗಿ ಯಾವಾಗಲೂ ಸುದ್ದಿಯಲ್ಲಿರ್ತಾರೆ. vidya balan ಅವರಿಗೆ ಇಂದು ಯಾವುದೇ ಪರಿಚಯದ ಅಗತ್ಯ ಇಲ್ಲ. ನಟಿ ಈಗ ಸಾಮಾಜಿಕ ಮಾಧ್ಯಮದಲ್ಲಿ ಯಾವಾಗಲೂ ಸಕ್ರಿಯರಾಗಿದ್ದಾರೆ. ವಿದ್ಯಾ ಯಾವಾಗಲೂ ಇನ್ಸ್ಟಾಗ್ರಾಂನಲ್ಲಿ ಹಾಸ್ಯಮಯ ವಿಡಿಯೋಗಳನ್ನ ಹಂಚಿಕೊಳ್ತಾರೆ. ಸಾಮಾಜಿಕ ಮಾಧ್ಯಮದಲ್ಲಿ ವಿದ್ಯಾ ಅವರ ಅಭಿಮಾನಿಗಳ ಸಂಖ್ಯೆಯು ತುಂಬಾ ದೊಡ್ಡದಾಗಿದೆ. ನಟಿ ತಮ್ಮ ಅಭಿಮಾನಿಗಳೊಂದಿಗೆ ಸಂಪರ್ಕದಲ್ಲಿರಲು ಯಾವಾಗಲೂ ತಮ್ಮ ಫೋಟೋಗಳು ಮತ್ತು ವಿಡಿಯೋಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡ್ತಾ ಇರ್ತಾರೆ.